ತೊಂತುರೇ ತಂದುಬಿಡ್ತಕ್ಕಂಥ ಫಾರಿನಲ್ಲಿ ಇರ್ತಕ್ಕಂಥ ಮಕ್ಕಳು ಫಸ್ಟ್ ಎಲ್ಲ ಕಟ್ಟೋಗ್ಬಿಡ್ತಾರೆ ಸರ್ ಇದು ಅಂತ್ಯಕ್ರಿಯೆ ಇದು ಎಲ್ಲವೂ ಕಟ್ಟೋಗ್ಬಿಡ್ತಾರೆ ಸರ್ ಎಲ್ಲಿಗೆ ಬಂದಿದೆ ಪ್ರಪಂಚ ಅಟ್ಲೀಸ್ಟ್ ನಿಮ್ಮ ಅಕೌಂಟಲ್ಲಿ ಒಂದು ಹತ್ತು ಲಕ್ಷ ಇತ್ತು ಅನ್ನೋದೇ ಕೊನೆಗಾಲದಲ್ಲಿ ಮಕ್ಕಳು ನೋಡ್ಕೊಳ್ಳಿಲ್ಲ ಅಂತೂ ನೆಂಟ್ರವ್ರು ನೋಡ್ಕೊಳ್ತಾರೆ ಸರ್ ಇವ್ರ ಸತ್ರ ಅದು ದುಡ್ಡು ಸಿಗುತ್ತೆ ಅಂತ ನಾನು ನಮ್ಮಪ್ಪ ಯಾವ ತಟ್ಟೆಯಲ್ಲಿ ಊಟ ಇದ್ದೆ ಆ ತಟ್ಟೆ ನನಗೆ ತೆಗೆದಿಟ್ಟಿರ್ತಾರೆ ನಿಮ್ಮ ಮಕ್ಕಳು ಒಂದೊಂದು ತಿಳ್ಕೊಳ್ಳಿ ತಲೆ ಮೇಲೆ ಹಾಕಿದ ನೀರು ಕಾಲತ್ರ ಬರಲಿಬೇಕು ನನ್ನ ತಂದೆ ತಾಯಿ ನಾನು ಆಶ್ರಮ ಬಿಟ್ಟರೆ ನನ್ನ ಮಕ್ಕಳು ನನ್ನ ಬಿಡ್ತಾರೆ ಸರ್ ವೃದ್ಧಾಶ್ರಮವು ಪ್ರತಿ ದಿನ ಓಪನ್ ಆಗ್ತಾನ ಇದಾವೆ ನನ್ನ ಕೇಳಿದ್ರೆ ದಯವಿಟ್ಟು ವೃದ್ಧಾಶ್ರಮದ ಕಾನ್ಸೆಪ್ಟೇ ಇರಬಾರದು ಸರ್ ಅಲ್ಲ ಈಗ ಏನಾಗುತ್ತೆ ಅಂದ್ರೆ ಹಿರಿಯ ಜೀವಿಗಳು ಅನ್ನೋದಕ್ಕಿಂತ ಯಾವುದೇ ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ಬಹಳ ಚೆನ್ನಾಗಿ ಬದುಕಿದಂತ ವ್ಯಕ್ತಿನ ಅನಾಥಾಶ್ರಮ ಆ ವೃದ್ಧಾಶ್ರಮಕ್ಕೆ ಸೇರಿಸ್ತೀವಿ ಅಥವಾ ಯಾವುದೋ ಅವನಲ್ಲೇ ಬ್ಯಾಡ್ ಹ್ಯಾಬಿಟ್ ಇದ್ದಾಗ ರಿಯಾಬಲ್ ಸೆಂಟರ್ ಸೇರಿಸ್ತೀವಿ ಅಂದಾಗೂ ಸಹ ಡಿಪ್ರೆಷನ್ಗೆ ಹೋಗುವಂಥದ್ದು ಕಾಮನ್ ಯಾವುದೇ ಒಬ್ಬ ವ್ಯಕ್ತಿ ನಾನು ಅನಾಥಾಶ್ರಮಕ್ಕೆ ಸೇರಿಸ್ತಾ ಇದ್ದೀವಿ ಅಂದ್ಬಿಟ್ಲೇ ನಾವೇನು ಮಾಡ್ತೀವಿ ಅರ್ಧ ಅಲ್ಲೇ ಸತ್ತೋಗಿರ್ತೀವಿ ಇನ್ನು ಉಳಿದ ಅರ್ಧ ಇಲ್ಲಿಗೆ ಬಂದಾಗ ಇಲ್ಲಿರ್ತಕ್ಕಂಥವ್ರ ಪರಿಸ್ಥಿತಿ ಎಲ್ಲ ನೋಡಿದಾಗ ಯಾಕೆಂದ್ರೆ ಒಬ್ರೇ ಇರೋಲ್ಲ ಅವರು ಓಲ್ಡ್ ಏಜ್ ಮತ್ತು ವೃದ್ಧಾಶ್ರಮದಲ್ಲಿ ಒಬ್ಬರೇ ಇರಲ್ಲ ಬೇರೆ ಬೇರೆ ಕಾಯಿಲೆ ಇದ್ದವರು ಇರ್ತಾರೆ ಡಿಪ್ರೆಷನ್ಗೆ ಹೋಗಿರೋರು ಬೇರೆ ಬೇರೆ ಕಾಯಿಲೆ ಅವ್ರನ್ನೆಲ್ಲ ನೋಡಿದ ತಕ್ಷಣ ಇನ್ನೂ ಅರ್ಧ ಅವರು ಆವಾಗ ಈ ಜೀವನ ಬೇಕಾಗಿತ್ತ ಅಂತೇಳಿ ಅವರು ಬೇರೆ ಬೇರೆ ಪ್ರಯತ್ನಗಳು ಮಾಡ್ತಕ್ಕಂಥದ್ದು ನಮ್ಮಲ್ಲೂ ನಡೆಯುತ್ತೆ ಅದಕ್ಕೆ ನಾವು ಸೇಫ್ಟಿ ಫಿಕ ಪ್ರಿಕಾಷನ್ ಅಂತ ತಗೋತೀವಿ ಇಲ್ಲಿ ಏನು ಅವ್ರು ಬಿಟ್ಟಿದ್ರಲ್ಲ ಆ ತಂದೆ ತಾಯಿನ ಬಿಟ್ಟಿದ್ದು ಅದು ವೃದ್ಧಾಶ್ರಮ ಅಲ್ಲ ಪೇಬಲ್ ಇವನ್ನು ನಾವು ಹೆಲ್ತ್ ಕೇರ್ ಅಂತ ಕರಿತೀವಿ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ಸರ್ಕಾರಕ್ಕೆ ಮರೆಮಾಚುವ ನಿಟ್ಟಿನಲ್ಲಿ ವೃದ್ಧಾಶ್ರಮ ಅಂತ ಮಾಡ್ತಾರೆ ಯಾವುದೇ ಒಂದು ವೃದ್ಧಾಶ್ರಮ ಅಂತಂದ್ರೆ ನಾವು ಸರ್ಕಾರದಿಂದ ಪರ್ಮಿಷನ್ ತಗೋಬೇಕಾಗುತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳು ಹಿರಿಯ ನಾಗರಿಕನ ಸಬಲೀಕರಣ ಈ ಥರದ ಒಂದು ಸಮಾಜ ಕಲ್ಯಾಣ ಇಲ್ಲಿ ಅಲ್ಲಿಂದ ಪರ್ಮಿಷನ್ ತಗೊಂಡಾಗ ನಾವು ನಡೆಸ್ತೀವಿ ಇದು ನಮಗೆಲ್ಲ ಬಂದು ಫ್ರೀ ಆಫ್ ಕಾಸ್ಟ್ ಯಾವುದೇ ಥರದ ಅಮೌಂಟ್ ಕಟ್ಟೋ ಹಾಗಿಲ್ಲ ಇಲ್ಲಿ ಅವು ಹಾಗಲ್ಲ ಸರ್ ಅದು ಕೆ ಪಿ ಎಮ್ ಸಿ ಆ್ಯಕ್ಟ್ ಅಡಿಯಲ್ಲಿ ರಿಜಿಸ್ಟರ್ ಆಗಿರ್ತಾರೆ ಡಾಕ್ಟರ್ ಇರಬೇಕು ಸೈಕಾಲಜಿ ಇರಬೇಕು ಎಲ್ಲ ಇರಬೇಕು ಅಂಥದ್ರಲ್ಲಿ ಅಲ್ಲಿ ಈ ಥರದ್ದು ನಡೆದಿದ್ದು ದುರ್ದೈವ ಆದರೆ ಇವತ್ತು ಕಾನೂನಲ್ಲಿ ಬಹಳ ಅವಕಾಶಗಳಿದಾವೆ ಎಲ್ಲರ ಹೆಲ್ಪ್ಲೈನ್ ಇದೆ ಸರ್ಕಾರ ಇವುಗಳನ್ನ ಕಟ್ಟುನಿಟ್ಟಲ್ಲಿ ಮಾಡಿದಾಗ ಈ ತರದ ಸಾಯ್ತಕ್ಕಂಥ ಬೆಳಕಿಗೆ ಬಂದಿದೆ ಅಷ್ಟೇ ಸರ್ ನಿಮಗೆ ಈಗ ಅದು ಅವರಿಬ್ಬರು ಸತ್ತಿದ್ದು ಬೆಳಕಿಗೆ ಬಂದಿದೆ ಹಾಗಾಗಿ ಗೊತ್ತಾಗಿದೆ ಅದೆಲ್ಲದೇ ಬೇಕಾದಷ್ಟು ಜನ ಪ್ರತಿದಿನ ಸಾಯ್ತಿದಾರೆ ಸರ್ ಇಲ್ಲಿ ಆ ವ್ಯಕ್ತಿಗಳಿಗೆ ಆ ಸೊಸೆಯ ಮಾತು ಕೇಳಿ ಮಗ ತಂದು ಬಿಟ್ಟ ಆಲ್ರೆಡಿ ಇಪ್ಪತ್ತೊಂದರಲ್ಲಿ ಬಿಟ್ಟಿರ್ತಾನೆ ಫಸ್ಟು ಇರ್ತಾರೆ ಮತ್ತು ಹಠ ಮಾಡ್ತಾರೆ ಬೇರೆ ಮನೆ ಮಾಡ್ಕೊಡು ಅಂತ ಆಯಿತು ಅಂತ ಕರ್ಕೋಗಿ ಬೇರೆ ಮನೆ ಮಾಡ್ಕೊಡ್ತೀನಿ ಅಂತ ಮತ್ತೆ ತಗೋಗಿ ವೃದ್ಧಾಶ್ರಮಕ್ಕೆ ಬಿಡ್ತಾನೆ ಮುಕ್ಕಾಲು ಭಾಗ ಆರ್ಥಿಕವಾಗಿ ಚೆನ್ನಾಗಿದ್ದವ್ರೆ ಅತಿಯಾಗಿ ಓದಿದ್ದಂತರೇ ತಂದು ಬಿಡ್ತಕ್ಕಂಥದ್ದು ನಮ್ಮ ವಿಡಿಯೋಗಳಲ್ಲಿ ನೋಡಿ ನಾನು ಅವಾಗ ಕಾಲ್ ರೆಕಾರ್ಡ್ ಹಾಕಿರ್ತೀನಿ ಭಾಳ ಚೆನ್ನಾಗಿ ಬದುಕಿದಾರೆ ಅಮ್ಮನ ಕರ್ಕೊಂಡ್ ಬಿಡ್ತೀವಿ ಅಂತ ಬಟ್ ಇಲ್ಲಿ ಪ್ರಾವಿಷನ್ ಇಲ್ಲ ನಾನು ಕೊಡಲ್ಲ ಅವ್ರಿಗೆ ಯಾಕೆಂದರೆ ಇಲ್ಲಿದ್ದಂಥವ್ರು ನಮ್ಮಲ್ಲಿ ಬರ್ತಕ್ಕಂಥವ್ರು ಪ್ರತಿಯೊಬ್ಬರು ನಿರ್ಗತಿಕರು ಅಂದರೆ ರೋಡಲ್ಲಿ ಏನು ಬಿದ್ದು ಎಚ್ ಐ ವಿ ಟಿ ವಿ ಕುಷ್ಠರೋಗ ಹುಳ ಬಿದ್ದು ಅಂಥವ್ರನ್ನ ಪೊಲೀಸ್ನವರೇ ಕರ್ಕೊಂಬರಬೇಕು ಪೊಲೀಸ್ನವ್ರೆ ಅಡ್ಮಿಷನ್ ಮಾಡಬೇಕು ಅವ್ರು ಸತ್ತ ನಂತರ ಅದೇ ಪೊಲೀಸ್ನವರು ಬಂದು ಬಾಡಿ ತಗೋಗಿ ಯಾವ ಪೋಸ್ಟ್ ಮಾರ್ಟಮ್ ಮಾಡಿ ಅಂತ್ಯಕ್ರಿಯೆ ಮಾಡಬೇಕು ಆದರೆ ಇಲ್ಲಿ ಬರ್ತಕ್ಕಂಥದ್ದು ಬಟ್ ಆದರೂ ಸಹ ನನಗೆ ಪ್ರತಿದಿನ ಕಡಿಮೆ ಅಂದ್ರೆ ಒಂದು ಐದಾರು ಕಾಲ್ ಬರುತ್ತೆ ನಮ್ಮ ಅಮ್ಮನ ಇಟ್ಕೊಂತೀರಾ ನಮ್ಮಅಮ್ಮನ ಇಟ್ಕೊಂತೀರಾ ಅಂತ ಅಂದರೆ ಇಲ್ಲಿ ಇದೆ ಅಂತಂದರೆ ನಾವು ಒಂದು ವರ್ಷ ನೋಡಿದಾಗ ಅಪ್ಪ ಅಮ್ಮನ ತಪ್ಪು ಅಂತೀವಿ ಇನ್ನೊಂದು ವರ್ಷ ನೋಡಿದಾಗ ತಂದೆ ತಾಯಿಯಾಗಿ ನಾವು ಮಕ್ಕಳಿಗೆ ಸರಿಯಾದ ಕರ್ತವ್ಯ ನಮ್ಮ ಕರ್ತವ್ಯ ನಾವು ಮಾಡ್ದೇನೆ ಶೋಕಿ ಮಾಡಿಕೊಂಡು ಸೇವ್ ಮಾಡಿಕೊಳ್ಳ್ದೇನೆ ಇದ್ದಾಗ ಕೊನೆ ಭಾಗದಲ್ಲಿ ಮಕ್ಕಳು ನೋಡೋಲ್ಲ ಸರ್ ನಮ್ಮನ್ನು ಯಾವತ್ತು ಅರವತ್ತು ವರ್ಷ ಮೇಲ್ಪಟ್ಟ ತಕ್ಷಣ ಸರ್ ತಿಳ್ಕೊಳ್ಳಿ ಅವ್ರು ಎರಡನೇ ಮಗು ಆಗ್ತೀವಿ ಸರ್ ನಾವು ಎರಡನೇ ಮಗು ಆದಾಗ ಅವ್ರು ಏನು ಕೇಳಲ್ಲ ಪ್ರೀತಿ ಹೊಟ್ಟೆ ತುಂಬ ಮೆಡಿಷನ್ ಅಷ್ಟೆ ಇಲ್ಲಿ ಬರ್ತಾ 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 ಅವ್ರು ಏನಾಗ್ತಾರೆ ಅಂದರೆ ಅವರು ಡಿಪ್ರೆಷನ್ಗೆ ಹೋಗೋದು ಮೆಂಟಲ್ ಡಿಸಬಲ್ಡು ಅಂತ ಇರ್ತಾರೆ ಮಕ್ಕಳ ರೀತಿಯಲ್ಲಿ ಪಾಲನೆ ಮಾಡಬೇಕೇ ಅವರನ್ನ ಗದರ್ಸೋದು ಜೋರು ಮಾಡಿದ್ರೆ ಯಾವ ಕಾರಣಕ್ಕೂ ಕೇಳಲ್ಲ ಸರ್ ಅವರು ಹಾಗಾಗಿ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಏನಂದರೆ ಮೆಡಿಟೇಷನ್ ಈ ಥರದ್ದು ಏನಾದರೂ ಒಂದು ಬೇಕು ಅದರಲ್ಲಿ ಎರಡು ಒಂದನೇ ಭಾಗ ಆದರೆ ಎರಡನೇ ಭಾಗ ಏನಾಗ್ತದೆ ಅಂದರೆ ಹಿರಿಯರು ಈ ನಿಮ್ಮ ಮಾಧ್ಯಮದ ಮೂಲಕ ನೋಡ್ತಾ ಇರ್ತಕ್ಕಂಥವ್ರಿಗೆ ಏನು ಹೇಳ್ತೀನಿ ಅಂದರೆ ನಾವು ಹಿರಿಯರಾದವರು ಅರವತ್ತಾಯ್ತು ಅರವತ್ತೈದು ಎಪ್ಪತ್ತಾಯ್ತು ಅಂದಾಗ ಮನೆಗಳ ಜವಾಬ್ದಾರಿಗಳು ನಮ್ಮ ಮಕ್ಕಳಿಗೆ ಕೊಟ್ಟು ನಾವು ದೇವರು ಮೊಮ್ಮಕ್ಕಳು ಅಂತ ಆಟ ಆಡ್ಕೊಳ್ತಿದ್ರು ಯಾರು ಅಲ್ಲ ಎಷ್ಟೋ ಜನ ನಮ್ಮ ಕೀ ಇನ್ನೂ ನಮ್ಮ ಹತ್ರ ಇರಬೇಕು ನಾನು ಹೇಳಿದಾಗೆ ಕೇಳಬೇಕು ಅನ್ನ ಮನಸ್ಥಿತಿ ನಮ್ಮ ಹಿರಿಯರಲ್ಲೂ ಭಾಳ ಇದೆ ಇನ್ನೂ ಎಷ್ಟೋ ಮನೆಗಳಲ್ಲಿ ಅದರಿಂದ ಬೇಸತ್ತು ಇವರು ಹೊರಗೆ ಹೋದ್ರೆ ಸಾಕು ಅಥವಾ ಸತ್ತರೆ ಸಾಕು ಅನ್ನೋರು ಭಾಳ ಜನ ಇದ್ದಾರೆ ಸರ್ ಇಲ್ಲಿ ಎರಡು ವರ್ಷಗಳಿದ್ದಾವೆ ಒಂದೇ ತಪ್ಪು ನಾವು ಮಕ್ಕಳದ್ದು ಅನ್ನೋದಕ್ಕಿಂತ ಎರಡನೇ ತಪ್ಪು ನೋಡಿದಾಗ ಇಲ್ಲಿರ್ತಕ್ಕಂಥದ್ದು ಹಿರಿಯರಲ್ಲೂ ಸಹಜವಾಗಿ ಹಠ ತನ ನನ್ನ ಕಷ್ಟಪಟ್ಟಿದ್ದ ಮನೆ ಸೊಸೆನ ನಾವು ಮಗಳಂತ ಅಂತ ರೆಡಿ ಇಲ್ಲ ಬೇರೆ ಮನೆಯಿಂದ ಬಂದವಳು ಅಂತ ನಾವು ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಆದಾಗ ಅವಳು ಅದನ್ನೇ ಕಾಯ್ತಾ ಇರ್ತಾಳೆ ಅದನ್ನೇ ಬಿಟ್ಟು ನಾವು ಅವಳನ್ನು ಮಗಳ ರೀತಿಯಲ್ಲಿ ನಾವು ಟ್ರೀಟ್ ಮಾಡಿದಾಗ ಅಪ್ಪ ಅಮ್ಮನ್ನ ಯಾವ ರೀತಿ ನೋಡಿದ್ಲು ಅದೇ ಥರ ಅವರು ನೋಡ್ತಾರೆ ಸರ್ ಸರ್ ಮುಕ್ಕಾಲು ಭಾಗವೇ ಮುಕ್ಕಾಲು ಭಾಗವೇ ಯಾಕೆಂದರೆ ಈಗ ಅವರ ಶೆಡ್ಯೂಲ್ ಬ್ಯುಸಿ ಇರುತ್ತೆ ನೋಡ್ಕೊಳಕ್ಕೆ ಆಗಲ್ಲ ಇದ್ದಂಥವ್ರು ಕೇರ್ ಟೇಕರ್ನ ಮನೇಲಿಟ್ಟು ನೋಡ್ಕೊಳ್ತಾರೆ ಇದ್ದಂಥವ್ರು ಓಲ್ಡ್ ಏಜ್ ಒಮ್ಮೆ ಸೇರಿಸ್ತಾರೆ ಹಾಗಾಗಿ ಇವತ್ತು ಗಲ್ಲಿ ಗಲ್ಲಿಯಲ್ಲೂ ವೃದ್ಧಾಶ್ರಮವು ಪ್ರತಿದಿನ ಓಪನ್ ಆಗ್ತಾನೆ ಇದ್ದಾವೆ ನನ್ನ ಕೇಳಿದ್ರೆ ದಯವಿಟ್ಟು ವೃದ್ಧಾಶ್ರಮದ ಕಾನ್ಸೆಪ್ಟೇ ಇರಬಾರದು ಸರ್ ನೀವು ಯಾಕೆ ಅಂತ ಕೇಳ್ಬೋದು ನನ್ನ ನಾನು ಮಾಡೋದು ವೃದ್ಧಾಶ್ರಮ ಅಲ್ಲ ಸರ್ ಯಾರು ನೆಲೆ ಮಾತ್ರ ನಾನು ಕೊಡ್ತಾಯಿದ್ದೀನಿ ಸರ್ ಆದರೆ ಇವತ್ತು ಒಂದು ಸತ್ಯ ಹೇಳ್ತೀನಿ ನಿಮಗೆ ಮಾಲೂರಲ್ಲಿ ಒಂದು ಓಲ್ಡ್ ಏಜ್ ಹೋಮ್ ಇದೆ ಸರ್ ಒಂದು ವರ್ಷ ಮುಂಚೆನೇ ಬುಕ್ ಮಾಡ್ಬೇಕಂತ ನಮ್ಮ ಅಪ್ಪ ಮುನಿಸ್ತೀವಿ ಅಂದರೆ ಅರವತ್ತು ಸಾವಿರ ರೂಪಾಯಿ ಎಪ್ಪತ್ತು ಸಾವಿರ ರೂಪಾಯಿ ಅಂತಲ್ಲಿ ಅಲ್ಲಿ ಹೇಗೆ ಅಂದರೆ ಫಾರಿನಲ್ಲಿ ಇರ್ತಕ್ಕಂಥ ಮಕ್ಕಳು ಫಸ್ಟ್ ಎಲ್ಲ ಕಟ್ಟೋಗ್ಬಿಡ್ತಾರೆ ಸರ್ ಸ್ಥಿತಿದು ಅಂತ್ಯಕ್ರಿಯೆ ಅದು ಎಲ್ಲವೂ ಕಟ್ಟೋಗ್ಬಿಡ್ತಾರೆ ಸರ್ ಅಲ್ಲಿ ಎಲ್ಲಿಗೆ ಬಂದಿದೆ ಪ್ರಪಂಚ ನಾವು ಜನ್ರೇಷನ್ನು ಎಷ್ಟು ಬೆಳೀತಾ ಇದ್ದೀವಿ ಟೆಕ್ನಾಲಜಿ ಎಷ್ಟು ಬೆಳೀತಾ ಅಷ್ಟೇ ನಾವು ಇವತ್ತು ಸಂಬಂಧಗಳು ಕಳ್ಕೊತಾ ಇದ್ದೀವಿ ಎಷ್ಟೋ ಜನ ಇವತ್ತು ನಾವು ಹಳ್ಳಿಯಿಂದ ಬಂದಿರ್ತೀವಿ ಇಲ್ಲಿ ನಾವು ಹಿಂದೆ ಅಲ್ಲ ನೀವು ತಿಂಗ್ಳು ಸಂಬಳ ಆದ್ತಾ ಇದೀವಿ ಅಪ್ಪ ಅಮ್ಮ ನೋಡಬೇಕು ಅಂತ ಈಗ ಆಗಲ್ಲಲ್ಲ ಟೆಕ್ನಾಲಜಿ ಫಾಸ್ಟ್ ಆಯಿತು ಅಂತೇಳಿ ವೀಡಿಯೋ ಕಾಲಲ್ಲಿ ನೋಡ್ತಾ ಇದ್ದೀವಿ ಸರ್ ಹಾಗಾಗಿ ಸಂಬಂಧಗಳ ವ್ಯಾಲ್ಯೂನೇ ಕಳ್ಕೊಳ್ತಾ ಇದ್ದೀವಿ ನಾವು ಇಲ್ಲಿ ಆದರೆ ಒಂದೊಂದು ತಿಳ್ಕಳಿ ತಲೆ ಮೇಲೆ ಹಾಕಿದ ನೀರು ಕಾಲ ಹತ್ರ ಬರಲಿಬೇಕು ನನ್ನ ತಂದೆ ತಾಯಿ ನಾನು ಆಶ್ರಮ ಬಿಟ್ಟರೆ ನನ್ನ ಮಕ್ಕಳು ನಾನು ಬಿಡ್ತಾರೆ ಸರ್ ಅಷ್ಟೇ ದಯವಿಟ್ಟು ಬೇಡ ಅವ್ರೇನು ಒಂದೊಂದು ಸಿಲ್ಲಿ ರೀಸನಾಗಿ ಬರ್ತಾರೆ ಸರ್ ಸೇರ್ಸೋಕೆ ಏನಂತಂದರೆ ಸರ್ ಮನೇಲಿ ತುಂಬ ಗ್ರೀಜ್ ಮಾಡ್ಕೊಳ್ತಾರೆ ಸರ್ ಎಸ್ ನಮ್ಮ ಮಕ್ಕಳಿಂದ ಮಾಡಿಲ್ವಾ ತೊಳೆ ಮೇಲೆ ಏತಿಲ್ವಾ ಹುಚ್ಚ ಹೊಯ್ದಿಲ್ವಾ ಹಿಡ್ದು ಹಿಡಿದಿಟ್ಟರು ಓಡೋಗ್ತಾರಲ್ವ ನಾವು ನಾವೇನು ಮಾಡ್ತಿದೀವಿ ಫಸ್ಟ್ ಅವರು ಅದನ್ನು ಮಾಡ್ತೀರ ಸರ್ ಅದನ್ನು ಟೈಮ್ ಸ್ಪೆಂಡ್ ಮಾಡೋಣ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ ಐಷಾರಾಮಿ ಜೀವನ ಕೊಡಿದೀವಿ ಅಂತ ಹೇಳ್ತಾರೆ ಎಷ್ಟೋ ಜನ ಮನೆಯಲ್ಲಿ ಮನೇಲಿ ಹೋಗ್ತಾ ಹೋಗ್ತಾರೆ ಅದು ಅವ್ರಿಗೇನಾಗುತ್ತೆ ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್ ಭಾಳ ಇರುತ್ತೆ ಅಂದರೆ ಅವ್ರು ಮಾಡಿದ ತಪ್ಪಲ್ಲ ಅದು ನಾವೆಲ್ಲರೂ ಹೋದಾಗ ಹೊರಗೆ ಅನ್ನೋ ಬೈಕೆ ಅವ್ರು ಕೂಡಾಕಿದರೆ ಈ ಹಿರಿಯ ಜುಗಳು ಏನಕ್ಕಂತಾರ ನನ್ನನ್ನು ಹೋಗ್ತಾರೆ ನನಗೆ ಸ್ವತಂತ್ರ ಕೊಡ್ತಾ ಇಲ್ಲ ಅಂಥೇಳಿ ಭಾಳ ಕಂಪ್ಲೇಂಟ್ ಇದ್ದಾರೆ ಆದರೆ ಇಲ್ಲಿ ಆಸ್ತಿನ ಬರ್ಸ್ಕೊಂಡು ಅಥವಾ ಆಸ್ತಿಯ ಕಿತ್ತುಕೊಂಡು ತಂದು ಬಿಡುತ್ತಂತವು ಪ್ರಮಾಣ ಜಾಸ್ತಿ ಆಗ್ತವೆ ಆದರೆ ಕಾನಲ್ಲಿ ಅವಕಾಶ ಇದೆ ಎ ಸಿ ಕೋರ್ಟಲ್ಲಿ ಹೋದರೆ ಅವ್ರ ಆಸ್ತಿ ಬರ್ಸ್ಕೊಂಡ್ರೆ ವಾಪಸ್ ತಗೋಬರ್ಬೋದು ನಾವು ಆದರೆ ಆ ಶಕ್ತಿ ಅವರಲ್ಲಿ ಇರೋಲ್ಲ ಸರ್ ಅಮೇರಿಕದ ಒಂದು ಮಹಿಳೆ ನಮಗೆ ಕಾಲ್ ಮಾಡಿರ್ತಾಳೆ ಸರ್ ನಾನು ಕೆ ಆರ್ ಪುರಂ ಏಳುವರೆ ಕೋಟಿ ಆಸ್ತಿ ಇತ್ತು ನನ್ನ ಮಗ ಒಳ್ಳೆಯ ವಿದ್ವಾಂತ್ ಸರ್ ಅವನು ದೊಡ್ಡ ಸ್ವಾಮೀಜಿ ಹತ್ರ ವಿದ್ವಾಂತ್ ಕಲ್ತಾ ಅಮೇರಿಕ ಹೋದ ಅಲ್ಲಿ ಗಣೇಶ ದೇವಸ್ಥಾನದಲ್ಲಿ ಪೂಜಾರಿ ಇದ್ದ ನಮಗೆ ಹೇಳ್ದ ಅಮ್ಮ ಅಪ್ಪ ನೀವು ಅಲ್ಲಿ ಯಾಕಿದ್ದೀರಾ ಪ್ರಾಪರ್ಟಿ ಎಲ್ಲ ಸೇಲ್ ಮಾಡಿಬಿಟ್ಟು ಅಮೇರಿಕ ಮನೆ ಅಂತ ಅವನು ಮಾತು ನಂಬಿಕೊಂಡು ನಾನು ಓದೆ ಪ್ರಾಪರ್ಟಿ ಎಲ್ಲ ಸೇಲ್ ಮಾಡಿ ನಾನು ಓದೆ ಹೋದ್ಮೇಲೆ ಅವನ ಕೈಗೆ ಹೋದ್ಮೇಲೆಲ್ಲ ಅವನ ಆಟ ತೋರಿಸಿದ ಎಲ್ಲ ಕಿತ್ಕೊಂಡೀಗ ಬೀದಿ ಪಾಲಾಗಿದ್ದೀನಿ ನಾನು ಅಮೇರಿಕದಿಂದ ಇಲ್ಲಿ ಬರೋಕ್ಕೂ ಆಗಲ್ಲ ನನಗೆ ಮೆಡಿಷನಿಗೂ ದುಡ್ಡಿಲ್ಲ ಕಣ್ಣೀರು ತರಿಸತಕ್ಕಂಥ ಒಂದು ಘಟನೆ ಅದು ಆ ಥರದಲ್ಲಿ ಭಾಳ ಇದಾವೆ ಸರ್ ಇಲ್ಲಿ ಅದಕ್ಕೆ ನಾವು ಯಾವಾಗ ಹೇಳಿದೀವಂದರೆ ನೀವು ಗಟ್ಟಿ ಇರೋವರೆಗೂ ದಯವಿಟ್ಟು ನಿಮ್ಮ ಆಸ್ತಿಗಳ್ನ ಯಾರಿಗೆ ಕೊಡಕ್ಕೋಗ್ಬೇಡಿ ನಿಮಗೆ ಅಂತ ಸೇವ್ ಮಾಡ್ಕೊಳ್ಳಿ ಅಟ್ಲೀಸ್ಟ್ ನಿಮ್ಮ ಅಕೌಂಟಲ್ಲಿ ಒಂದು ಹತ್ತು ಲಕ್ಷ ದುಡ್ಡಿತ್ತು ಅಂದರೆ ಕೊನೆಗಾಲದಲ್ಲಿ ಮಕ್ಕಳು ನೋಡ್ಕೊಳ್ಳಿಲ್ಲ ಅಂದ್ರೂ ನೆಂಟ್ರವ್ರು ನೋಡ್ಕೊಳ್ತಾರೆ ಸರ್ ಇವ್ರ ಸತ್ರ ಆ ದುಡ್ಡು ಸಿಗುತ್ತೆ ಅಂತೇಳಿ ಆದರೆ ನಾವು ವ್ಯಾಮಹಕ್ಕು ಮಕ್ಕಳ ಮೇಲೆ ಅಮ್ಮ ಹೋಗಕ್ಕೋ ಅಥವಾ ಏನಕ್ಕೋ ಎಲ್ಲ ಬರೆದು ಕೊಟ್ಬಿಡ್ತೀವಿ ಬರೆದು ಕೊಟ್ಟ ಮೇಲೆ ನಾವು ಅನಾಥರಾಗಿ ವೃದ್ಧಾಶ್ರಮಕ್ಕೆ ಬರ್ತಾ ಇದ್ವಿ ಸರ್ ಪುಸ್ತಕದಲ್ಲಿರೋ ಸರ್ ಮೊನ್ನೆ ನಾನು ನೋಡಿದೆ ಬೆಗ್ಗಾರರು ನಿರ್ಗತಿಕರ ಕೋಶ್ಲಿ ಸರ್ಕಾರ ಇದೆ ಅಂತ ಎಲ್ಲ ಕಡೆ ವಾಲ್ಪಸ್ ಹಾಕ್ತಿದಾರೆ ಸರ್ ಎಲ್ಲಿದೆ ಸರ್ ಎಲ್ಲಿ ಮಾಡಿದ್ದಾರೆ ಸರ್ ನಿರ್ಗತಿಕರಿಗಾಗಿ ವೃದ್ಧಾಶ್ರಮ ಮಾಡಿದ ಒಂದು ಉದಾಹರಣೆ ಕೊಡಿ ಸರ್ ನೀವು ಬೆಗ್ಗರ್ ಕಾಲೋನಿ ಅಂತ ಒಂದು ಮಾಡಿದಾರೆ ಸರ್ ಅಲ್ಲಿ ಬರೀ ನೂರ ಏಳು ಜನ ಎಲ್ಲಿ ಸರ್ ಹಿಡಿತೀಯಾರೆ ಅಲ್ಲಿ ಕೆಲಸ ಮಾಡೋ ಗಟ್ಟಿ ಅಂತವ್ರು ಮಾತ್ರ ಇಟ್ಕೊಂಬಂದು ಇಟ್ಕೊಂತಲ್ಲಿ ಕೆಲಸ ಮಾಡ್ಕೊತಾರೆ ಅದಕ್ಕೊಬ್ಬ ಕೆ ಎ ಎಸ್ ಆಫೀಸರ್ ಸರ್ ಅಲ್ಲಿ ಇವತ್ತು ಸರ್ಕಾರನೇ ಇವತ್ತು ನನ್ನ ಸಹಾಯ ತಗೊಂಡು ಇಷ್ಟು ಜನ ಇಟ್ಟಿದೆ ಸರ್ ಇದು ಅಕ್ಕಿ ಸಹ ಕೊಡ್ತಾ ಇಲ್ಲ ನಮಗೆ ಅಟ್ಲೀಸ್ಟ್ ಅಕ್ಕಿ ಯಾವ ಸರ್ಕಾರನು ಇವು ಯಾವುದೇ ರೀತಿಯ ಪ್ರೋತ್ಸಾಹ ಧನ ಆಗಲಿ ಅಥವಾ ಸಹಾಯ ಮಾಡ್ತಕ್ಕಂಥದ್ದು ನಿಟ್ಟಿನಲ್ಲಿ ಅವೆಲ್ಲ ಸುಳ್ಳು ಸರ್ ಅದು ಬೇಕಾದ್ರೆ ನೀವೆಲ್ಲೂ ಹೇಳಿದ್ರು ನಾನು ನನ್ನ ರೆಡಿ ಹಿಡಿದೀನಿ ಸರ್ ಇಲ್ಲ ಎಲ್ಲೂ ಇಲ್ಲ ಮತ್ತೆ ಇವತ್ತು ಈ ಹಿರಿಯರಿಗೆ ಅಂತೇಳಿ ಒಂದು ಸಹಾಯವಾಣಿ ಮಾಡಿದಾರೆ ಹೇಳ್ತಾರೆ ಎಷ್ಟು ಕೇಸ್ ಮಾಡಿದಾರೆ ನಾಮಕ ಹೊಸೆಗಳಿದ್ರಿ ಏನು ಸರ್ ಬಂತು ಏಕೆಂದರೆ ಇಲ್ಲಿ ಓಟಿಂಗ್ ಪವರ್ ಇದೆಯಾ ಅಂತ ಬರ್ತಾರಲ್ಲ ಅವ್ರು ಓಟ್ ಹಾಕಲ್ಲವಾ ಹಾಗಾಗಿ ಅವ್ರ ಬಗ್ಗೆ ಯಾವುದೇ ಖನಿಕರ ಸರ್ಕಾರಕ್ಕೆ ಇರಲ್ಲ ಯಾವುದೇ ಕಾಣುತ್ತಿರಲ್ಲ ಸರ್ ಈಗ ಎಕ್ಸಾಂಪಲ್ ಸರ್ ನಿನ್ನೆ ಆಗಿರ್ತಕ್ಕಂಥ ಉದಾಹರಣೆಯನ್ನು ತಗೊಂಡ್ರೆ ಸುಮ್ಮಟ ಕೇಸ್ ಮಾಡಿದರೆ ಸತ್ಯಾಸತ್ಯತೆ ಹೊರಗೆ ಬರುತ್ತೆ ಭಯ ಹುಟ್ಟುತ್ತೆ ಯಾರು ಹಾಕ್ತಾರೋ ಅಂತವ್ರ ಮೇಲೆ ಕೇಸ್ ಹಾಕೋ ಏನು ಸರ್ ಮಾಡಿದ್ವಿ ಇನ್ನು ನಾವು ಸೊಸೆ ಮತ್ತು ಮಗನೇನಾದ್ರು ವಿಚಾರಣೆ ಮಾಡಿದೀವ ಕೇಸ್ ಮಾಡಿದಾರೆ ಅವ್ರ ಮೇಲೆ ಸುಮ್ಮನೆ ನಾವು ಕುತ್ಕೊಂಡು ಇಲ್ಲಿ ಹೇಳ್ತೀವಿ ಸರ್ ನಾನೇ ಸರ್ ಎ ಸಿ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಎ ಸಿ ಕೋರ್ಟಿಗೆ ಹೋದರೆ ಅವ ಮಕ್ಳು ಏನು ಬರ್ಸ್ಕೊಂಡಿರ್ತಾರೋ ಆ ಆಸ್ತಿ ವಾಪಸ್ ಬರುತ್ತೆ ಅಂತ ಹೇಳ್ತಾರೆ ಸರ ಅರವತ್ತು ಎಪ್ಪತ್ತು ಆದಂಥ ವ್ಯಕ್ತಿ ಕೋಟಿಗೆ ಅಲದಾಡ್ತಕ್ಕಂಥ ಶಕ್ತಿ ಇರುತ್ತಾ ಸರ್ಕಾರನೇ ಮುತುವರ್ಜಿ ವಹಿಸಬೇಕು ಸೋಷಿಯಲ್ ಮೀಡ್ಯಾದಲ್ಲಿ ಬೇಕಾದಷ್ಟು ಬರುತ್ತೆ ಅದಕ್ಕೆ ಅಂತ ಯಾವುದೇ ಯಾವುದಕ್ಕೂ ಸೋಷಿಯಲ್ ಮೀಡಿಯಾ ನಾವು ಕವರ್ ಮಾಡ ನಾವು ಅದ್ರ ಮೇಲೆ ಕಣ್ಣಿಟ್ಟಿದ್ದೀವಿ ಅಂತ ಹೇಳ್ತಾರೆ ಇಂಥದ್ರ ಮೇಲೆ ಹಾಕ್ತಾರೆ ಹಿರಿಯ ಸಾಗರಿ ಹಿರಿಯ ನಾಗರಿಕರ ಸಬಲೀಕರಣ ಅಂತ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ ಎಲ್ಲವೂ ವೇಸ್ಟ್ ಇದಕ್ಕೆ ಯಾವುದೇ ಮಿನಿಸ್ಟ್ರಿ ಇಲ್ಲ ಯಾವುದೂ ಇಲ್ಲ ಇವರು ಮಾಡೋ ಹೋಗಿದ್ರೆ ಸರ್ ಅವರು ಕಮಿಷನರ್ ಆದಾಗ ಹೊಸ ವರ್ಷನ ನೀವು ನನಗೆ ಬಂದು ವಿಶ್ ಮಾಡಬಾರ್ದು ನೀವು ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ಓಲ್ಡ್ ಏಜ್ ಹೋಮು ಅನಾಥಾಶ್ರಮಕ್ಕೆ ಹೋಗಿ ಸಹಾಯ ಮಾಡಿ ಅಂತ ಹೇಳಿದ್ರು ನೋಡಿರಿ ಬಂದು ನೀವಲ್ವಾ ಲಕ್ಷ್ಮೀನಾರಾಯಣ ಅಂತೇಳಿ ಡಿ ಸಿ ಪಿ ಒಬ್ಬರು ಯಾವುದೋ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಯಾವ ಮಕ್ಕಳು ತಂದು ಇಲ್ಲಿ ಬಿಟ್ಟಿದ್ದಾರೆ ಅವ್ರ ಮೇಲೆ ಕೇಸ್ ಹಾಕ್ತೀನಿ ನಾನು ಕೊಡಿದ್ದೆ ಡಾಕ್ಯುಮೆಂಟ್ ಅಂತ ಏನು ಮುಂದೆ ಫೋಸ್ ಕೊಟ್ಟಿದ್ದು ಸರ್ ಅವರು ನಾವೇ ತಗೋ ಕೊಟ್ಟಿವಿ ಸರ್ ನಮ್ಮಲ್ಲಿ ಹದಿನೇಳು ಜನ ಇದ್ದಾರೆ ಅವ್ರ ಮಕ್ಳು ಇಲ್ಲ ಸರ್ ದಯವಿಟ್ಟು ಒಂದು ಮಾಹಿತಿಲ್ಲ ಸರ್ ಇವತ್ತವರೆಗೂ ಯಾವ ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಮಕ್ಕಳು ಯಾರನ್ನು ಬಿಟ್ಟಿದ್ದಾರೆ ಅಂತ ಅವರೇ ತಂದು ಬಿಡೋದು ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಪೊಲೀಸ್ನವರೇ ಕರ್ಕೊಂಡ್ಬಿಡೋದು ಅದೇ ಅವ್ರ ಮಕ್ಕಳಿಗೆ ತಿಳಿಸಲ್ಲ ಸರ್ ಅವ್ರ ಮಕ್ಕಳನ್ನ ಕರೆದು ಐ ಸೀನಿಯರ್ ಸಿಟಿಜನ್ ಹಾಕ್ಮೇಲೆ ನಿನ್ನ ಕೇ ಕೇಸ್ ಹಾಕ್ತೀನಿ ನಿಮ್ಮ ಅಪ್ಪ ಕರ್ಕೋಹೋಗೋ ಅಂತ ಹೆದ್ರಸಿದ್ರೆ ಅವ್ರೆ ಕರ್ಕೊಗ್ತಾರೆ ಮಾಡಲ್ಲ ಸರ್ ಅದನ್ನ ಮೊನ್ನೆ ಒಂದು ಪುನೀತ್ ಕೆರೆ ಹೇಳಿ ಅವರು ಒಂದು ತಾಯಿನ ಕರ್ಕೊಂಡು ಒಂದು ವೃದ್ಧಾಶ್ರಮ ಬಿಟ್ಟಿರ್ತಾರೆ ಅವ್ರ ಮಗ ಹೊಡಿತಾ ಇರ್ತಾನೆ ನಾಯಿಗೆ ಹೊಡೆದಂಗೆ ಹೊಡ್ದು ಲಾಸ್ಟಿಗೆ ವೃದ್ಧಾಶ್ರಮಕ್ಕೆ ಬಿಟ್ಟಿರ್ತಾನೆ ಆ ತಾಯಿ ವೃದ್ಧಾಶ್ರಮದಲ್ಲಿ ಚೆನ್ನಾಗಿದೆ ಮಗ ನಿನ್ನೇ ಮೊನ್ನೆ ಸತ್ತೋಗ್ಬಿಟ್ಟ ಕರ್ಮ ಕರ್ಮೈಸರ್ ರಿಟರ್ನ್ ಸರ್ ಅದು ಹೊಡೆದವನು ಹೊಡೆದು ವೃದ್ಧಾಶ್ರಮಕ್ಕೆ ಸೇರಿಸಿದ ಅವನು ಸಪೋಬಿಟ್ಟ ಆ ವೃದ್ಧಾಶ್ರಮದಿಂದ ತಾಯಿನ ಕಳಿಸಿ ಆ ಬಾಡಿ ತೋರಿಸಿದ್ವಿ ನಾವು ಆ ಪರಿಸ್ಥಿತಿ ಸರ್ ಈಗ ಹಿಂದೆ ಇತ್ತು ಸರ್ ನಾವು ಮಾಡಿದ ಪಾಪ ಪುಣ್ಯ ನಮ್ಮ ಮಕ್ಕಳಿಗೆ ಅಂತ ಈಗ ಆಗಲ್ಲ ಸರ್ ಈಗ ನಾವೇನು ಪಾಪ ಪುಣ್ಯ ಮಾಡಿದ್ರು ನಾವೇ ತೀರಿಸೋಬೇಕು ದಯವಿಟ್ಟು ಕಾಲಚಕ್ರ ಇದು ದಯವಿಟ್ಟು ಯಾರೂ ಸಹ ದಯವಿಟ್ಟು ಸೇರ್ಸೋಕೋಬೇಡಿ ವೃದ್ಧಾಶ್ರಮಕ್ಕೆ ಎಷ್ಟೇ ಕಷ್ಟ ಆಗಲಿ ನಮ್ಮ ತಂದೆ ತಾಯಿ ನಾವು ನೋಡ್ಕೊಳ್ಳೋಣ ಖರ್ಚಾಗ್ಬೋದು ಒಂದು ಕೀರ್ಟಕ ಆಯಿತು ನಿಮ್ಮಲ್ಲಿ ಒತ್ತಡ ಇದೆ ಕೆಲಸಕ್ಕೆ ಹೋಗ್ಬೇಕು ದುಡಿಲೇಬೇಕು ಕರೆಕ್ಟ್ ಆದರೆ ಅವ್ರಿಗೋಸ್ಕರ ಸ್ವಲ್ಪ ಯಾವಾಗ ಕೀರ್ಟಕನ ಇಟ್ಟರೆ ಸಾಕು ಸರ್ ಹತ್ತು ಸಾವಿರ ಹದಿನೈದು ಸರ್ ಕೊಟ್ರೆ ಕೇರ್ಟಕ ಇರ್ತಾರೆ ಬಂದು ನೋಡ್ಕೊಳ್ತಾರೆ ಆದರೆ ಚೆನ್ನಾಗಿದ್ದು ಅಂತವ್ರೆ ಅಂದರೆ ಒಂದು ಅರ್ಥ ಏನಂದರೆ ನಾವು ಆಸ್ತಿ ಮಾಡಿದ್ರೆ ಅಮ್ಮನ ಏನು ಮಾಡಿಲ್ಲ ಅಂದ್ರೆ ಅಪ್ಪಮ್ಮ ಅಲ್ವಾ ಸರ್ ಹುಡ್ಸಿದ್ದೇ ಒಂದು ದೊಡ್ಡ ಕರ್ತವ್ಯ ಅಲ್ವ ಅವರು ಅವ್ರಿಗೆ ಹೋಗ್ತಿಲ್ಲಪ್ಪ ಮಾಡಿಲ್ಲ ಓಕೆ ನೀವು ಮಾಡೋಣ ಸರ್ ಇವತ್ತು ಎಷ್ಟೋ ಜನ ಕೇಳ್ತಾರೆ ನಾಯ್ಡು ವೃದ್ಧಾಶ್ರಮ ಯಾಕೆ ಮಾಡಿದ್ದಾನೆ ಅಂತ ನಾನು ಎಲ್ಲೋ ಅದನ್ನು ಫೋಕಸ್ ಮಾಡಲ್ಲ ನನಗೆ ತಂದೆ ಇಲ್ಲ ಸರ್ ಆ ನೋವು ನಮಗಿನ್ನೂ ಇದೆ ನಾನು ಹುಡ್ತಾನೆ ನಾನು ಒಬ್ಬ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಕಾಲಿಲ್ಲ ಹುಡ್ತಾನೆ ಅಪ್ಪನ ನೋಡಿಲ್ಲ ನಾನು ಅಮ್ಮ ಮೂಗಿ ಅಕ್ಕ ಮೂಗಿ ಅಮ್ಮ ಹದಿನಾಲ್ಕು ವರ್ಷ ಇದ್ದಂಗೆ ಸತ್ತೋರು ಇವತ್ತು ಇವಾಗ ನೋವು ನಮಗಿದೆ ಸರ್ ಕಡಲೆ ಇದ್ದರೆ ಅಲ್ಲಿಲ್ಲ ಅಲ್ಲಿ ಕಡಲೆ ಇಲ್ಲ ಆ ಪುಣ್ಯ ನಿಮಗೆ ಸಿಗಲ್ಲ ಸರ್ ಎಷ್ಟೋ ಜನ ನಾವು ತೀರ್ಥ ಆ ದೇವಸ್ಥಾನ ಏ ಸರ್ ಸ್ವಂತ ದೇವರುಗಳನ್ನ ನಾವು ಅನಾಥಾಶ್ರಮದಲ್ಲಿ ಬಿಟ್ಟು ಬಿಟ್ಟು ಆ ದೇವರಿಗೂ ಗರಿಕೆ ಹೊರ್ತೀವಲ್ಲ ಸರ್ ನಮ್ಮ ಮಕ್ಕಳು ಮಾತ್ರ ಭಾಳ ಚೆನ್ನಾಗಿರ್ಬೇಕು ನಮ್ಮನ್ನು ಹುಡ್ಸಿದಪ್ಪ ಅಮ್ಮ ಮಾತ್ರ ಆಶ್ರಮದಲ್ಲಿ ಇರಬೇಕು ನಮ್ಮ ಪದ್ಧತಿ ಬಿಡೋವರೆಗೂ ಇದು ಹೀಗೆ ಇರುತ್ತೆ ಅವ್ರಿಗೆ ಯಾವ ಕಾರಣಕ್ಕೆ ಒಳ್ಳೇದಾಗಲ್ಲ ಸರ್ ಅವ್ರ ಮಕ್ಕಳು ಆ ತಟ್ಟೆನ ಇಟ್ಟಿರ್ತಾರೆ ಸರ್ ನಿಮಗೆ ಯಾಕಂದ್ರೆ ನೋಡ್ತಾ ಇರ್ತಾರೆ ನಾನು ನಮ್ಮ ಅಪ್ಪಿಗೆ ಯಾವ ತಟ್ಟೆಯಲ್ಲಿ ಊಟ ಆಗ್ತಾಯಿದ್ದೆ ಆ ತಟ್ಟೆ ನನಗೆ ತೆಗೆದಿಟ್ಟಿರ್ತಾರೆ ನಿಮ್ಮ ಮಕ್ಕಳು ಫರ್ ಮೈ ರಿಟರ್ನ್ ಯಾರೇ ಆಗಿರಲಿ ನಿಮ್ಮ ಅಪ್ಪ ಅಮ್ಮನ ನೀವು ಬಿಟ್ಟರೆ ಅನ್ನೋ ತ ಶ್ರಮಕ್ಕೆ ಅವ್ರು ಗಣಿಸ್ರೆ ಅಲ್ಲ ಸರ್ ನನ್ನ ಪ್ರಕಾರ ಯಾವುದೋ ಇವತ್ತು ಬಂದು ಬಂದು ಹೆಂಡ್ತಿ ಮಾತು ಕೇಳೋ ಅಥವಾ ಯಾರ ಮಾತು ಕೇಳಿ ಉಡ್ಸಿದ ಅಪ್ಪ ಅಮ್ಮನೇ ನಾವು ದೂರ ಮಾಡ್ತೀವಿ ಅಂದರೆ ನಮ್ಮ ಮಕ್ಕಳು ಅರ್ಧ ಗಂಟೆ ಕಂಡಿಲ್ಲ ಆದರೂ ಹೊಲ ಅಲ್ದಾಡ್ತೀವಲ್ಲ ಸರ್ ನಾವು ಅಂಥದ್ರಲ್ಲಿ ಅವ್ರಿಗೆ ಎಷ್ಟಾಗಿರ್ಬಾರ್ದು ಸರ್ ಹೌದು ಹೊಸ ಹೆಂಡತಿ ಬಂದಾಗ ಇವರು ನನ್ನ ಮಗನಲ್ಲಿ ಕಿತ್ಕೊಳ್ತಾಳೆ ಅನ್ನೋ ಕಾರಣಕ್ಕೆ ಅವರು ಪಡಬಾರ್ದು ಪಾಡ್ ಪಾಟಲು ಬರ್ತಾರೆ ಅದನ್ನೇ ಆಗತ್ತೆ ಬಂದಂಥ ಹೆಣ್ಣು ಮಗಳಿಗೆ ಅದು ಇರಿಟೇಟ್ ಅನ್ನಿಸುತ್ತೆ ಆದರೆ ನೀನು ನಿಮ್ಮ ಅಪ್ಪಮ್ಮನ ಬಿಟ್ಟು ಬಂದಾಗ ನಿಂಗೆ ನೋವಾಗಿಲ್ವಮ್ಮ ಯಾರು ಅತ್ತೆ ಮಾವನ ಆಶ್ರಮಕ್ಕೆ ಬಿಡಬೇಕು ಅನ್ನೋ ಮನಸ್ಥಿತಿ ಇದ್ದವರು ದಯವಿಟ್ಟು ಈ ವಿಡಿಯೋ ನೋಡೋ ಅರ್ಥ ಮಾಡ್ಕೊಳ್ಳಿ ಬೇಡ ಈಗ ಗಂಟು ಏನು ಕಳ್ಕೊಳಲ್ಲ ಆಗಲ್ವಾ ನಾನು ಈಗ ಅದಕ್ಕೆ ಹೇಳಿದ್ದೀನಿ ಸರ್ ದಯವಿಟ್ಟು ಕರ್ಕೊಂಬಂದು ಎಲ್ಲೋ ಬಿಟ್ಟು ಹೋಗೋದು ಮೊನ್ನೆ ನೋಡಿ ಸರ್ ಒಂದು ಅಜ್ಜಿನೇ ಕರ್ಕೊಂಬಂದು ಒಂದು ಕಾಡಲ್ಲಿ ಬಿಟ್ಟೋಗಿದ್ದಾರೆ ಸರ್ ಏನು ಮಾಡ್ಬೇಕು ಸರ್ ನಾಯಿಗಿಂತ ಕೀಳಲ್ಲ ಸರ್ ನಾವು ಹತ್ತು ಸಾವಿರ ತಂದು ಕೊಟ್ಟು ನಾಯಿ ನಾವು ಬೆಡ್ರೂಮಲ್ಲಿ ಇಟ್ಕೊಂತೀವಿ ನಮ್ಮ ಅಪ್ಪ ಹುಡ್ಸಿದ ಅಪ್ಪ ಅಮ್ಮನ ಕರ್ಕೊಂಬಂದು ನಾವು ಆಶ್ರಮದಲ್ಲಿ ಬಿಡ್ತೀವಿ ಆ ನಾಯಿಗಿಂತ ಕೀಳಾಗ್ತಾ ಇದೆ ಜೀವನ ಬೇಡ ಸರ್ ದಯವಿಟ್ಟು ನಮ್ಗೆ ಆಗಲ್ಲ ಅಂದರೆ ನಾನು ಇದ್ದೀನಿ ದಯವಿಟ್ಟು ಕರ್ಕೊಂಡು